ಕುಂತ್ ಕುಂತ್ ಬ್ಯಾಸರ ಆಗೈತೆ.
ಆಟ ಆಡಕ್ ಹೋಗುನ್ ಬರ್ಲಿ.
ಏ ಬರ್ಲೆ, ಕಬಡ್ಡಿ ಆಡಕ್ ಹೋಗ್ ಬರ್ರಿ. ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಕಬಡ್ಡಿ.
ಏ ಹೌದಾ, ಕಬಡ್ಡಿ ಕಬಡ್ಡಿ.
ಏ ಕುಂದ್ರಲೇ, ಕಬಡ್ಡಿ ಏನ್ ಆಡ್ತೀರಿ? ಹೋಸತ ನೋಡಿರ್ಲ, ಎಷ್ಟ್ ಜನ ಎಷ್ಟ್ ಜನ ಇದನ್ನ ಫೇಲ್ ಆಗ್ಯಾರಲ್ಲ, ಎಷ್ಟ್ ಜನ ಲಗ ಹೋಗ್ತಾರ. ಈ ಸತಿ ನಾವ್ ಲಗ ಹೋಗ್ಬೇಕು ನೋಡ. ಓದ್ಕೊಂಡು ಬರ್ರಿ, ಸ್ವಲ್ಪ ಏನಾರ ಡಿಸ್ಕಸ್ ಮಾಡೋನ್ ಬರ್ರಿ.
ಏ ಹೌದ್ ಹೌದ, ನಮ್ mendigeri ಸರ್ ಒಂದನೇ ಪಾಠದ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅದನ್ನ ಪ್ರಶ್ನೋತ್ತರ ಬರ್ಸ್ಯಾರ್ಲಿ. ಯಾರ್ಯಾರು ಓದ್ಕೊಂಡ್ ಬಂದ್ರಿ ಒಂದಿಟ್ ಹೇಳ್ರ್ಲಿ.
ಲೇ ಲೇ, ಯಾವ ಪ್ರಶ್ನೆ ಕೇಳ್ತಿ ಕೇಳ, ನಾ ಎಲ್ಲಾ ಪ್ರಶ್ನೆ ಉತ್ತರ ಕೊಡ್ತೀನಿ.
ಎಲ್ಲಾ ಪ್ರಶ್ನೆಗೆ ಉತ್ತರ ಕೊಡ್ತೀಯ?
ಎಲ್ಲಾ ಕೊಡ್ತೀನ.
ಓದ್ಕೊಂಡ್ ಬಂದೇನ?
ಹಾ, ಓದ್ಕೊಂಡ್ ಬಂದೇನ.
ಹಾ ಕೇಳಿ ಹಂಗಾರ. ಭಾರತದ ವ್ಯಾಪಾರದ ಹೆಬ್ಬಾಗಿಲು ಅಥವಾ ಅಂತಾರಾಷ್ಟ್ರೀಯ ಸರಕು ವಿನಿಮಯ ಕೇಂದ್ರ ಎಂದು ಯಾವ ನಗರವನ್ನು ಕರೀತಾರೆ? ಏ, ಏ, ನೀ ಹೇಳ್ ಸ್ವಲ್ಪ, ನೀ ಹೇಳು.
ಕಾನ್ಸ್ಟಾಂಟಿನೋಪಲ್.
ಆ, ಕಾನ್ಸ್ಟಾಂಟಿನೋಪಲ್. ಹೌದ್ ಹೌದ್. ಆ, ಆ. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿಯಲು ಪ್ರೇರಕವಾದ ಅಂಶಗಳು ಯಾವ್ಯಾವ? ಏ ಎಲ್ಲಾರ್ಗೂ ಒಂದೊಂದು ಅವಕಾಶ, ಎಲ್ಲಾರ್ಗೂ. ನೀ ಹೇಳ.
ನಾ ಹೇಳ್ತೀನಿಲ್ಲ. ಯುರೋಪಿನ ರಾಜರು ಸಾಹಸಿ ನಾವಿಕರಿಗೆ ನೀಡಿದ ಪ್ರೋತ್ಸಾಹ, ಆ, ಯ- ವೈಜ್ಞಾನಿಕ ಆವಿಷ್ಕಾರಗಳಾದಂತಹ ಆಸ್ಟ್ರೋಲೋಬ್, ಸಿಡಿಮದ್ದು, ನಕ್ಷೆ ಮುಂತಾದವು ನೆರವಿಗೆ ಬರ್ತಾವ. ಅದರಿಂದ ಜಲಮಾರ್ಗವನ್ನು ಕಂಡುಹಿಡಿತಾರ್ಲೆ.
ಆ ಇದನ್ನ ಇಂಪಾರ್ಟೆಂಟ್ ಹಾಕ್ಸ್ಯಾರ ಸರ್. ಇದು ಯಾರ್ ಮಾರ್ಸಿನ ಫಿಕ್ಸ್ ಹಾಕ್ಸ್ಯಾರ್ಲೆ ಸರ್. ಇನ್ನೊಂದ್ ಕೇಳ, ಒಂದ ಮಾರ್ಸಿನ. ಭಾರತದಲ್ಲಿ ನೀಲಿ ನೀರಿನ ನೀತಿ ಜಾರಿಗೆ ತಂದವ್ರು ಯಾರ್ಲೇ? ಸುನಾ ನೀ ಹೇಳಿ.
ನಂಗ್ ಗೊತ್ತಾ ಇಲ್ವಾ? ಫ್ರಾನ್ಸಿಸ್ಕೋ ಡಿ ಅಲ್ಮೇಡ್ಲಿ.
ಆ ಹೌದಾ? ಏ ಸುನ್ನ ಓದಿಲ್ಲ ಓದಿಲ್ಲ ಅಂದ ಓದ್ಕೊಂಡ ನೋಡ್ಲಿ.
ಮಾರ್ತಾಂಡ ವರ್ಮ ಮಾತ ಏನೋ ಅನ್ನತ್ತಿದ್ರಲ್ಲಿ ಸರ್.
ಏ ನನ್ ಗೊತ್ತಾಯ್ತ್ ನೋಡ್ಲಿ, ಕೇಳಿಲ್ಲ. ಮಾರ್ತಾಂಡ ವರ್ಮನು ಡಚ್ಚರ ವಿರುದ್ಧ ಹೋರಾಡಿದಂತ ಕ್ರಮಗಳು ಯಾರು ಹೇಳ್ತಿರ್ಲಿ? ಬಾ ಮಾಡ್ಬೇಡ್ರಿ. ಏ, ನೀ ಹೇಳ ಯಾಕೋ.
ಮಾರ್ತಾಂಡವರ್ಮನು ವಯನಾಡ್ ಸಂಸ್ಥಾನವನ್ನು ಆಳುತ್ತಿದ್ದ. ಆಗ ಪರಕೀಯ ಡಚ್ಚರಿಂದ ತನ್ನ ಸಂಸ್ಥಾನವನ್ನು ರಕ್ಷಿಸಿದನು. ತನ್ನ ರಾಜಧಾನಿಯಾದ ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ ಸ್ಥಳಾಂತರಿಸಿದನು. ಹದಿನೇಳುನೂರ ಐವತ್ಮೂರು ಡ ಆಗಸ್ಟ್ ಹದಿನೈದರ ಡಚ್ ಒಪ್ಪಂದದಂತೆ ಡಚ್ ಪಡೆಗಳ ಸಂಪೂರ್ಣ ಅಧಿಕಾರ ಒಪ್ ತಿರುವನಂತಪುರಕ್ಕೆ ಒಪ್ಪಿಸಿ ಶರಣ.
ಏ ಇನ್ನೊಂದ್ ಐತ್ ಗಪ್ ಹೇಳ್ತ್ನಾ.
ಆ ನೀ ಹೇಳ.
ಕರಿಮೆಣಸು ವ್ಯಾಪಾರವನ್ನು ತಡೆಗಟ್ತಾನೆ ಮತ್ತೆ ಡಚ್ಚರನ್ನ ತಡೆಗಟ್ತಾನೆ.
ಏ ಪವ್ವ ಮತ್ ಸಂಜ ಓದಾರ್ಲ್ಯಾ.
ಏ ಹೌದ್ಲೆ, ಇನ್ನೊಂದ್ ಒಂದ್ ಪ್ರಶ್ನೆ ಬರ್ಸಾರ ನೋಡ್ಲಿ, ವ್ಯಾಪಾರ ಅಂತ ಸರ್.
ಹೌದೌದ, ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ನಡೆಸಲು ದಸ್ತಕಗಳನ್ನು ನೀಡಿದ ಮೊಘಲ್ ದೊರೆ ಯಾರ್ಲಿ? ಸುನ್ನ ಹೇಳಿದ್ರ ಸುನ್ನ ಸುನ್ನ.
ಫಾರೂಕ್ ಸಿಯಾರ್ಲೆ ಓದಿಲ್ಲ.
ಏ
ಯಾವ್ದೋ ಒಂದ್ ಮೂರ್ ಅಂಕದ ಪ್ರಶ್ನೆ ಐತಲ್ಲಿ, ಯಾವ್ದದ?
ಏ ಬರ್ಷ್ಯಾರ್ಲ, ನಮ್ mendigeri ಸರ್ ಬರ್ಷ್ಯಾರ್ಲ. ಪ್ಲಾಸಿ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು ಯಾರು?
ಏ ಒಂದ್
ನೀನ ನೀನು ಅವಳ.
ಆ, ಇದ ಕಾರಣಗಳು: ಅನುಮತಿ ಇಲ್ಲದ ಕೋಟೆಯ ದುರಸ್ತಿ, ದ- ದಸಗಳ ದುರುಪಯೋಗ ಮತ್ತು ಕಪ್ಪು ಕೋಣೆಯ ದುರಂತ. ಪರಿಣಾಮಗಳು ಏನಕ್ಕ ಗೊತ್ತಾ? ಸಿರಾಜ್ ಉದ್ದೌಲ ಈ ಯುದ್ಧದಲ್ಲಿ ಸೋಲ್ತಾನ ಮತ್ತ ಮೀರ್ ಜಾಫರ ಈ ಯುದ್ಧದ ಈ ಬಂಗಾಳದ ನವಾಬನಾಗ್ತಾನ. ಮತ್ತ ಬ್ರಿಟಿಷರಿ ಬ್ರಿಟಿಷರಿಗೆ ಬಂಗಾಳದಲ್ಲಿ ಮುಕ್ತ ಅನಿರ್ಭಿತ ಹಕ್ಕನ್ನು ಅನಿರ್ಭಿತ ವ್ಯಾಪಾರ ಹಕ್ಕನ್ನು ಅವರ ಪಡಿತಾರ. ಮತ್ತ ಬಾ ಈ ಯುದ್ಧದಿಂದ ಭಾರತೀಯರ ಅನೈಕ್ಯತೆ ಮತ್ತು ಅಸಂಘಟನೆ, ವ್ಯಾಪಾರಿ ಆ, ಲೋಭಿತ ಪ್ರದರ್ಶಿಸುತ್ತೆ. ಮತ್ತು ಈ ಯುದ್ಧದ ಪರಿಹಾರಧನವಾಗಿ ಮೀರ್ ಬಂಗಾಳದ ನವಾಬನಾಗಿರ್ತಾನ ಮೀರ್ ಜಾಫರ, ಅವ ಆ, ಬಂಗಾಳದನ ಯುದ್ಧ ಪರಿಹಾರಧನವಾಗಿ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ಪರಿಹಾರಧನವಾಗಿ ನೀಡ್ತಾನ. ಈ ಯುದ್ಧದ ಪರಿಣಾಮ
ಓ, ಚಂದ ಆಗೈತ್ ನೋಡ್ ಪೂವ, ಚಂದ ಆಗೈತ್.
ಅದೊಂದ ಗೊತ್ತೈತ.
ಹಾ, ಹೇಳ ಹೇಳ ಪೂವ.
ಮತ್ ಇನ್ನೊಂದ್ ಮೂರ್ ಅಂಕದ ಪ್ರಶ್ನೆ ಐತ್, ನಾ ಹೇಳ ನಂದು ಯಾವ ಕ್ವಶನ್ ಕೇಳೋಣ.
ಏ, ಕ್ವಶನ್ ನಾ ಕೇಳ್ತಾನೆ, ನೀ ಆನ್ಸರ್ ಮಾಡ್ರಿ. ಯಾರ ಬಕ್ಸಾರ್ ಕದನಕ್ಕೆ ಕಾರಣ ಮತ್ತು ಪರಿಣಾಮಗಳು ಯಾರು ಹೇಳ್ತೀರಿ? ಏ ಎಮ್ನೋ ಹೇಳ್ತಾನ, ನಮ್ಮ ಎಮ್ನೋ ಹೇಳ.
ಕಾರಣಗಳು: ಮೀರ್ ಕಾಸಿಂ ಪದಚ್ಯುತಿ, ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸಲಾಯಿತು. ಬ್ರಿಟಿಷರಿಗೆ ಬ್ರಿಟಿಷರಿಗೆ ವ್ಯಾಪಾರದಿಂದ ನಷ್ಟ. ಪರಿಣಾಮಗಳು: ಹೆಕ್ಟರ್ ಮನ್ರೋ ನೇತೃತ್ವದಲ್ಲಿ ಬ್ರಿಟಿಷ್ ಸೇನೆಯ ಭಾರತೀಯ ಭಾರತೀಯರನ್ನು ಸೋಲು. ಮೀರ್ ಜಾಫರ್ ಮರಣ ಹೊಂದಿದ ನಂತರ ಅವನ ಮಗನಿಗೆ ವಿಶ್ರಾಂತಿ ವೇತನವನ್ನು ನೀಡಲಾಕತ್ತಿ. ಬಂಗಾಳ, ಬಿಹಾರ್, ಒರಿಸ್ಸಾ ನಿಜವಾದ ಒಡೆಯರೆಂದು ಈ ಯುದ್ಧವು ಬ್ರಿಟಿಷರು ದೃಢೀಕರಿಸ್ತಾರ. ಔತ್ ನವಾಬ್ ಯುದ್ಧದಲ್ಲಿ ನಷ್ಟವಾಗಿದ್ದರಿಂದ ಕಂಪನಿಗೆ ಐವತ್ತು ಲಕ್ಷ ರೂಪಾಯಿಗಳನ್ನು ಕೊಡಬೇಕಾಯಿತು.
ಏ ಏ ಇನ್ನ ಕೇಳ್ರಿ, ಫಿಕ್ಸ್ ಆಯ್ದ ಮೂರ್ ಮಾರ್ಕ್ಸಿನ್ ಫಿಕ್ಸ್ ಇದು ನೆನ್ಪಿಟ್ಕೋರಿ. ಅಷ್ಟ್ರು ಒಂದೊಂದ್ ಪಾಯಿಂಟ್ ಆದ್ರ ನೆನ್ಪಿಟ್ಕೋರಿ, ನಾಳೆ ಎಕ್ಸಾಮ್ ಬರಿಬೇಕ.
ಇನ್ನೊಂದ್ ಯಾವ್ದೋ ಒಂದ್ ಮಾರ್ಕ್ಸ್ ಪ್ರಶ್ನೆ ಬರ್ಸಲ್ಲ, ಯಾವ್ದದ?
ಏ, ನೆನ್ಪೈತ್ ನೆನ್ಪೈತ್ ನಂಗೆ ನೆನ್ಪೈತೆ. ಬಂಗಾಳದಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದವರು ಯಾರ?
ಏ, ನನಗ್ ಗೊತ್ತದ್ಲೆ, ನನಗ್ ಲೇ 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 ನನಗ್ ಗೊತ್ತದ್ಲೆ.
ಹಾ, ನೀನು ಹೇಳು.
ಎಲ್ಲ ಅವ್ರು ಹೇಳುದ್ ಲೇಪ.
ರಾಬರ್ಟ್ ಕ್ಲೈವ್.
ಏ, ಅಟ್ಟು ಗೊತ್ತಿಲ್ಲ.
ಆ, ರಾಬರ್ಟ್ ಕ್ಲೈವ್. ಏ, ಇದು ಒಂದ್ ಮಾರ್ಕ್ಸಿಗೆ.
ಏ, ಎಲ್ಲ ಅವ್ರನ್ನ ಕೇಳ್ತಿರು.
ಇರ್ಲಿ, ಅವ ಇಂಪಾರ್ಟೆಂಟ್ ಆಯ್ದ ನೆನ್ಪಿಟ್ಕೊ. ಇನ್ನೊಂದು ದ್ವಿ ಸರ್ಕಾರ ಪದ್ಧತಿ ಎಂದರೆ ಯಾರು ಹೇಳ್ತೀರಿ? ಏ, ಈಕೆ ಹೇಳು, ಈಕೆ ಹೇಳು, ಈಕೆ ಹೇಳು.
ಭೂ ಕಂದಾಯ, ಆ, ಬ್ರಿಟಿಷರು ಭೂ ಕಂದಾಯ ಪದ್ಧತಿಯನ್ನ ದಿವಾನಿ ಹಕ್ಕ ಅವ್ರ ಹಕ್ಕನ್ನು ಪಡಿತಾರ. ಮತ್ತೆ ಆಡಳಿತಾತ್ಮಕ ನ್ಯಾಯ ಮುಂತಾದ ಆ, ರಾಜರು ಮುಂತಾದ ಆಡಳಿತಾತ್ಮಕ ಚಟುವಟಿಕೆಗಳನ್ನ ರಾಜರು ನಿರ್ವಹಿಸ್ತಿರ್ತಾರ. ಅದನ್ನ ಬಂಗಾಳದೊಳಗ ಅವ್ರ ನಡೆಸ್ತಿರ್ತಾರಲ್ಲ, ಅದನ್ನ ದ್ವಿ ಸರ್ಕಾರ ಪದ್ಧತಿ ಅಂತ ಕರೀತಾರ.
ಏ, ಇವನ್ನೆಲ್ಲ, ಏ, ಇನ್ನೊಮ್ಮೆ ಇವನ್ನೆಲ್ಲ ಪಾಯಿಂಟ್ಸ್ ನ ಓದ್ಕೋರ.
ಏ, ಈ ಕಡೆ ಓದ್ಕೊಳಕ್ ಬರ್ತೈತೆ, ಆಗಲೇ ಕಬಡ್ಡಿ ಆಡಿದಿನ.
ನಮ್ಮ mendigeri ಸರ್ ಎಲ್ಲ ಇನ್ನು ಪಾಯಿಂಟ್ಸ್ ಅಕ್ಷರ. ಈ ಸಲ ನಾವ್ ರಿಸಲ್ಟ್ ಸ್ಕೋರ್ ತೆಗಿಬೇಕ.
ಈ ಕಬಡ್ಡಿ ಆಡಕ್ ಬರ್ತೀರಾ ಇಲ್ಲ?
ಚಲ್ತಾ ಬರ್ರಿ ಕಬಡ್ಡಿ.